ಹುಕ್ಕೇರಿ ಪುರಸಭೆಯಲ್ಲಿ ದಾಖಲೆ ಉತಾರ ಅಕ್ರಮ, ಸದಸ್ಯರಿಂದ ಆಕ್ರೋಶ, ಅಧಿಕಾರಿಗಳಿಗೆ ಘೇರಾವ್ ಎಚ್ಚರಿಕೆ. ಹುಕ್ಕೇರಿ ಪುರಸಭೆಯ ಅಧಿಕಾರಿಗಳು ಸರ್ಕಾರದ ನಿಯಮಗಳನ್ನು ಮೀರಿ ಕೃಷಿ ಭೂಮಿಯ ದಾಖಲೆ ಉತಾರಗಳನ್ನು ಅಕ್ರಮವಾಗಿ ಪೂರೈಸುತ್ತಿರುವ ವಿಷಯ ಬೆಳಕಿಗೆ ಬಂದಿದ್ದು, ಇದರಿಂದ ಪುರಸಭೆ ಸದಸ್ಯರು ಹಾಗೂ ಅಧ್ಯಕ್ಷರು ಆಕ್ರೋಶಗೊಂಡಿದ್ದಾರೆ. ಈ ಕುರಿತು ಗಂಭೀರ ಆಕ್ಷೇಪ ವ್ಯಕ್ತಪಡಿಸಿದ ಸದಸ್ಯರು ಅಧಿಕಾರಿಗಳಿಗೆ ಘೇರಾವ್ ಹಾಕಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದೇ ದಿನದಲ್ಲಿ ದಾಖಲೆ ಉತಾರ ಪೂರೈಕೆ! ಸರ್ಕಾರದ ನಿಯಮದಂತೆ ಉತಾರ ಪಡೆಯಲು ಅರ್ಜಿದಾರರು ಕನಿಷ್ಠ 45 ದಿನ ಕಾಯಬೇಕು. ಆದರೆ ಪ್ರಭಾವಿ ವ್ಯಕ್ತಿಗಳು ಹಾಗೂ ಏಜೆಂಟರು ಮಾತ್ರ ಒಂದೇ ದಿನದಲ್ಲಿ ಅರ್ಜಿಯನ್ನ ಸ್ವೀಕರಿಸಿ ತಕ್ಷಣವೇ ಉತ್ತಾರವನ್ನ ಪಡೆದುಕೊಳ್ತಿದ್ದಾರೆ. ಇದು ಬಡವರಿಗೆ ಅನ್ಯಾಯವಾಗುತ್ತಿದೆ ಅಂತ ಸದಸ್ಯರು ಆರೋಪಿಸಿದ್ದಾರೆ. ಸಾಧಾರಣ ಜನರು ವರ್ಷಗಳಿಂದ ಕಾಯುತ್ತಿದ್ರೂ ಕೂಡ ಉತ್ತಾರ ಪಡೆಯಲಾಗುತ್ತಿಲ್ಲ. ಆದರೆ ಪ್ರಭಾವಿಗಳು ಹಾಗೂ ಏಜೆಂಟರು ಮಾತ್ರ ಒಂದೇ ದಿನದಲ್ಲಿ ಉತ್ತಾರ ಪಡೆಯುತ್ತಿದ್ದಾರೆ ಎಂಬ ಆಕ್ಷೇಪ ವ್ಯಕ್ತವಾಗಿದೆ. ಅಧಿಕಾರಿಗಳು ಪರಾರಿಯಾದ ಘಟನೆ! ಪುರಸಭೆ ಸದಸ್ಯರು ಈ ಅಕ್ರಮದ ಬಗ್ಗೆ Belagavi Varadi ದಿನಪತ್ರಿಕೆಯ ವರದಿಗಾರರಿಗೆ ಮಾಹಿತಿ ನೀಡುತ್ತಿದ್ದಂತೆ ವಿಷಯ ನಿರ್ವಾಹಕ ಹಾಗೂ ಕಂದಾಯ ನಿರೀಕ್ಷಕರು ಪುರಸಭೆಯಿಂದ ಪರಾರಿಯಾದ ಘಟನೆ ನಡೆದಿದೆ. ಇದರಿಂದ ಅಧಿಕಾರಿಗಳ ನಿಗೂಢ ವರ್ತನೆಗೆ ಸಂಶಯ ಹುಟ್ಟಿಕೊಂಡಿದೆ. ಸಕಾಲ ವ್ಯವಸ್ಥೆಯ ನಿರ್ಲಕ್ಷ್ಯತೆ! ಕಳೆದ 2 ವರ್ಷಗಳಿಂದ ಪುರಸಭೆಯಲ್ಲಿ ಸರ್ಕಾರದ ಆದೇಶದಂತೆ ಸಕಾಲ ನಿಯಮಗಳನ್ನು ಪಾಲಿಸಲಾಗುತ್ತಿಲ್ಲ. ಅಧಿಕಾರಿಗಳು ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ನಿಯಮ ಉಲ್ಲಂಘನೆ ಮಾಡುತ್ತಿದ್ದಾರೆ ಅಂತ ಮಾಜಿ ಪುರಸಭೆ ಅಧ್ಯಕ್ಷ ಎ.ಕೆ. ಪಾಟೀಲ್ ಅವರು ಆರೋಪಿಸಿದ್ರು. ಆಕ್ರೋಶಗೊಂಡ ಸದಸ್ಯರ ಎಚ್ಚರಿಕೆ! ಪುರಸಭೆ ಸದಸ್ಯರು ಅಧಿಕಾರಿಗಳು ಈ ಅಕ್ರಮವನ್ನ ತಕ್ಷಣವೇ ತಡೆಗಟ್ಟಬೇಕು, ಇಲ್ಲವೇ ಬರುವ ಸೋಮವಾರ ಪುರಸಭೆಗೆ ಘೇರಾವ್ ಹಾಕಲಾಗುವುದು ಅಂತ ಎಚ್ಚರಿಸಿದ್ದಾರೆ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಸರ್, ಮೇಲಾಧಿಕಾರಿ ನಾವು ಮೇಲಾಧಿಕಾರಿ ಅಲ್ರಿ, ನನ್ನ ಮ್ಯಾಗ ಅದಾರಲ್ರಿ ಸರ್.
ಸರ, ಅವ್ರನ್ನ ಕೇಳಿ, ಮೇಲಾಧಿಕಾರಿ ಕಡೆ ಮಾಡಿದಿರೋ ನೀವು ಸರ್ ಮಾತಾಡ.
ನಮ್ಮ ನಮ್ಗೆ ಮುಖ್ಯಾಧಿಕಾರಿ ಏನು ಸಹಿ ಮಾಡಂತ ಹೇಳಿದ್ರೆ ನಾವು ಮಾಡಿದೇವ್ರಿ ಸರ್.
ಹಾಂ ರೀ, ಆಯ್ತು ರೀ, ಅನ್ನ ತಗೋರಿ, ಅವ್ರದ bite ಕೊಡಿ.
ನಾನು ಒಬ್ಬಾಕಿನ ಮಾಡಿಲ್ಲ RO RI bill collector ನಾಲ್ಕು ಜನ ಕೂಡ ಮಾಡಿದ್ದೈತ್ರಿ ಸರ್. ನಾನು ಒಬ್ಬಾಕಿನ ಟಾರ್ಗೆಟ್ ಮಾಡಿ ನಾ ಏನು ಮಾಡ್ಬೇಕು ಹೇಳ್ರಿ ಸರ್?
ನಿಮ್ಮನ್ನೇ ಟೈಮ್ ನಾವು ಒಂದ್ ದಿವಸ ಹಂಗೆ.
ಮತ್ತು ನಿಮ್ ನಾ ಕ್ಯಾಮ್ರಾ ಹಿಡ್ಕೊಂಡ ಬರತ್ತೇನೆ ಸರ್.
ಐದನೇ ಕೇಳ.
ಅವ್ರು ಹೇಳಿರ್ಲಾಕ್ರಿ, ಮ್ಯಾಗಿನ ಅಧಿಕಾರಿಗಳು ಅವ್ರಿಗೆ ಹೇಳಿದವರು ಮಾಡಿದ್ರು.
ಇದನ್ನ ಇದ್ರ ಮೇಲೆ ಅಧಿಕಾರಿ ಮಾಡ್ಬೇಡಂದ್ರಿ.
ಮಾಡೇವ್ರಿ ಸರ್. ಯಾವ್ದನ್ರಿ?
ಇವ್ರದ್ದು 5 ತಿಂಗಳಾತ್ರಿ.
ಮಾಡಬೇಡಲ್ರಿ ಸರ್, ಒಂದು ಆಗೇತ್ರಿ, ಒಂದು ಪ್ರಾಬ್ಲಮ್ ಐತ್ರಿ.
ಒಂದ ಒಂದಿಂದ ಹೆಂಗ್ ಮಾಡ್ತೀರಿ? ಇದನ್ನ ಯಾಕೆ ಮಾಡಿಲ್ರಿ?
ನೋಡ್ರಿ ಸರ್, ನಾನು ಒಬ್ಬಾಕಿನ ನಾ ಏನು ಹೇಳ್ರಿ?
ಮ್ಯಾಲಿನ ಅಧಿಕಾರಿ ಒಂದು ಕೇಳ್ತಾರೆ, ಮೇಲೆ ಅಧಿಕಾರಿ ಹೇಳಿಲ್ಲ.
ನಾನು ಒಬ್ಬಾಕಿನ ಕೇಳಿ ನಾ ಏನು ಕ್ವಶನ್ ಹೇಳ್ರಿ ಸರ್?
ಮೇಡಮ್ ರೀ, ನಿಮ್ ಕೆಲ್ಸ ನೀವು ಮಾಡಿದ್ರು ಇಲ್ರಿ? ಇವ್ರದ್ದು ಅರ್ಜಿ ಬಂದ ನಂತರ ನಿಮ್ ಕೆಲ್ಸ ನೀವು ಮಾಡಿದ್ರು ಇಲ್ರಿ?
ಮಾಡಿ ಸರ್. ಒಂದು ಆಗೇತಂದ್ರೆ ಒಂದು ಪ್ರಾಬ್ಲಮ್ ಐತಿ.
45
ಉತ್ತಾರ ಆಗೇತಿ
ಏನ್ ಪ್ರಾಬ್ಲಮ್ ಐತಿ? ಒಂದ ನಿಮಿಷ ರೀ.
ದಿನ ಟೈಮಿಂಗ್ ಏನ್ರಿ ಮೇಡಮ?
ಪ್ರಾಬ್ಲಮ್ ಇತ್ತಂದ್ರ ಅವ್ರ ಹಿಂಬರ ಬರ್ದ್ ಕೊಡ್ಬೇಕ್ರಲ್ಲ ನೀವು.
ದಾಖಲೆ ಟೈಮಿಂಗ್ ಏನ್ರಿ?
ಸರ್. ಅವ್ರು ಬಂದಿದ್ದು ನನಗೆ ಭೇಟಿಯಾಗಿದ್ದು ಇವತ್ತು
ನಿಲ್ರಿ, ಅವ್ರ ಪ್ರಾಬ್ಲಮ್ ಐತ್ರಿ. ಹಿಂಬರ ಕೊಟ್ಟಿರೇನ?
ಹಿಂಬರ ಕೊಡ್ಬೇಕ್ರಲ್ಲ.
ಸರ.
ಹಿಂಬರ ಕೊಟ್ಟಿರೇನ ಅವ್ರಿಗೆ?
ಸರ, ನೀವು ನನಗೆ ಬಂದು ಭೇಟಾಗಿದ್ದ ಇಲ್ರಿ ಸರ್.
ಹಿಂಬರ ಕೊಟ್ಟಿರೇನ ಅವ್ರಿಗೆ?
ಹಿಂಬರ ಕೊಟ್ಟಾರೇನ್ರಿ?
ಕೊಟ್ಟಿಲ್ಲ
ಮೇಡಮ್ ಹೇಳ್ರಿ, ಏನ್
ಇಲ್ಲ,
ಸರ.
ಹೇಳ್ತೀರಿ?
ಲೀಗಲ್ ಆಗಿ ಹಿಂಬರ ಕೊಡಿದಾರೇನ್ರಿ?
ಇವ್ರು ಇವತ್ತು ಭೇಟಾಗ್ಯಾರ ಸರ.
ಹಿಂಬರ ಕೊಟ್ಟಿರ ಹೇಳ್ರಿ ಅವ್ರಿಗೆ
ಇವತ್ತು ಬಂದಾರ ನನಗೆ
ಲೀಗಲ್ ಹಿಂಬರ ಕೊಡಿದಾರೇನ್ರಿ?
ಬರೋರು.
ಹ್ಞೂ
ಅವ್ರಿಗೆ 45 ದಿನ ಮೀರಿ ಆದ್ಮೇಲೆ ನಿಮ್ದು ಡಾಕ್ಯುಮೆಂಟ್ ತಪ್ಪೈತಿ, ಹಿಂಬರ ಕೊಡಿದಿರಿ.
ಸರ್, ಅವ್ರು ನನ್ನ ಸೆಕ್ಷನ್ಗೆ ಬಂದಿಲ್ರಿ ಸರ. ನನ್ನ ಸೆಕ್ಷನ್ಗೆ
ನಿಮ್ಮ ಸಚಿನ್ ರೀ ನಿಮ್ಮ ನೀವೇನ್
ಮೇಡಮ್ ರೀ, ನೀವು
ಸರ.
ಹೇಳಿದ್ರಿ?
ಒಂದ ನಿಮಿಷ, ನಿಮ್ ಪೋಸ್ಟ್ ಏನೈತ್ರಿ?
ನಂದು RI post ಐತ್ರಿ sir.
RI post. ನಿಮ್ ಈ ಸೆಕ್ಷನ್ ಆ ಸೆಕ್ಷನ್ ಅಂತ, ಈ ಆಸ್ತಿ ಆ ಆಸ್ತಿ ಅಂತ ಇರೋದಿಲ್ರಿ.
ಎಲ್ಲಕ್ಕೆಲ್ಲ ಹೋಲ್ ಮೆಂಬರ್ ಮ್ಯಾಲಿನವ್ರ.
RI ಅಂದ್ರ ನೀವು ಹೋಲ್ ಅಂಡ್ ಸೋಲ್, ನೀವು ಎಲ್ಲಾ ಆಸ್ತಿಗೆ ನೀವು RI ಒಬ್ರ ನೀವ್ರಿ.
ಓಕೆ ಸರ. ಇವ್ರು ಬಂದು ನನಗೆ ಭೇಟಾಗಿದ್ದ ಇವತ್ತರ ಸರ್. ನನಗೆ ಬಂದಿದ್ದ ಇವತ್ತ.
ಮೇಡಮ್ ರೀ, ಅದನ್ನಿಲ್ರಿ, ಭೇಟಿ ಆಗೋದು ಪರ್ಸನಲ್ ರೀ.
ನನಗೆ ಬಂದಿದ್ದ ಭೇಟಿ ಹೋಗಿದಾರ್ರಿ.
ಏ ಮೇಡಮ್, ಮೇಡಮ್,
ಸಂಜೆ ತನ ಬಂದ್ರಿ, ನಿಲ್ಲಿಸ್ ಹೋಗಿದ್ದೀರಿ. ಮರ್ದಿವ್ಸ ಬಾತ ಹೇಳಿದಿರಿ.
ನಮ್ಮ ಮಿಸಸ್ ಕಳ್ಸೀನ್ರಿ.
ನಾನು ಸೆನಪಿ.
ನೀವು ಬಂದ್ ಭೇಟಿ ಆಗೋದು ಬ್ಯಾಡ್ರಿ. ನೀವು ಅರ್ಜಿ ಕೊಟ್ರ ಅಂದ್ರ ಮುಗಿದ್ ಹೋತ್ರಿ.
ಯಾರು ಹೇಳಿದಾರ ನಮ್ಗೇನ್ ಗೊತ್ತ್ರಿ?
ನೀವು ಪೇಪರ್
ಏ ಅಕ್ಕ,
ಮರ್ದಿವ್ಸ ಬಾತ ಹೇಳಿದಿರಿ.
ವರ್ಕ್ ಆಗ್ತೈತ್ರಿ, ಮನುಷ್ಯ ಬರೋದಿಲ್ರಿ.
ನೀ ಸುಮ್ಮನಿರು ಮೇಡಮ. ಅವರು ಕಸ್ಟಮರ್. ಅವರ ನಿಮ್ಗೆ 5 ತಿಂಗಳಾತ ಅರ್ಜಿ ಕೊಟ್ಟಿದಾರು, ಉತ್ತಾರ ಕೊಡ್ರಿ ಅಂತ ಕೇಳತ್ತಾರ.
ಹಾಂ ಸರ್, ಹಾಂ ಕೇಳ್ತಾರೆ
ಅದ್ರ ಬಗ್ಗೆ ಸರ್ ಇದನ್ನ ಹಾಕಿ ನಿಮ್ದು ಏನು ಸಾಫ್ಟ್ವೇರ್ ಇದನ್ನ ಏನು ಸರ್ವರ್ ಬಿಜಿ ಐತೋ ಏನೈತೋ ಅವ್ರು ಇದನ್ನ ಮಾಡೋದೈತಿ ಅಂತ ಹೇಳ್ರಿ.
ಈಗ ಮತ್ ಈಗ ವರ್ಷ ಮುಗಿತು, ಈಗ ಪಾಳೆ ತುಂಬಿ ಕೊಡ್ತೇವಂತಾರ ನಿನ್ ಮತ್ತ.
ಪಾಳೆ ತುಂಬಬೇಕಾದ್ರೆ ಅದನ್ನ ಹೇಳ್ರಿ. ಇದನ್ನ ಮಾಡ್ಬೇಕಾದಕ್ಕೆ ಸರ್
ಅಲ್ರಿ,
ಈಗ ಮುಗಿತಾರಲ್ಲ ಮತ್ತೆ
ಅಲ್ಲ.
ರಾಜಣ್ಣ ಸಮಸ್ಯೆ
ಈಗ ಸರ್ಕಾರದ ಆದೇಶ ಸರ್ಕಾರದ ಹಾಕ್ಯಾರೇನ್ರಿ?
ಸರ್ ಅವ್ರಿಗೆ ಅವ್ರಿಗೇನ್ರಿ
ರಾಜಣ್ಣ ಸಮಸ್ಯೆ ಏನಾಗ್ತೈತಿ ಅಂತ.
ರಾಜಣ್ಣ ಏನ್ ಹೇಳಿ, ಸರ್ಕಾರ ಆದೇಶ ಸರ್ಕಾರದ ಹಾಕ್ಯಾರ ಅವ್ರು.
ಅವ್ರ ಅಲ್ಲಲ್ಲ, ಅಲ್ಲ, ಅವ್ರ ಸಮಸ್ಯೆ ಏನ್ರಿ? ಒಂದು ದಿನದಾಗ ನಾವು ಒಬ್ಬರಿಗೆ ನೀವು ಉತ್ತಾರ ಕೊಡ್ತೀರಿ. 5 ತಿಂಗಳ ಅಲ್ಲ,
ದಾಖಲ್ರಿ, ದಾಖಲ್ ಮಾಡಿ
ದಾಖಲ್ ದಾಖಲ್ ರೀ.
ದಾಖಲು ಮಾಡಿ ನೀವು ಕೊಡ್ತೀರಿ. 5 ತಿಂಗಳಾತ ನಮ್ದು ಯಾಕೆ ಕೊಟ್ಟಿಲ್ಲ ಅಂತ ಅವ್ರು ಕೇಳತ್ತಾರ.
ಅವ್ರು ಕೇಳತ್ತಾರ.
ಅದಕ್ಕೆ ಸಮರ್ಪಕವಾದ ಉತ್ತರ ನಿಮ್ಮ ಕಡೆ ಇತ್ತಂದ್ರೆ ಅವ್ರಿಗೆ ಹೇಳಿ.
ಸರ. ಇದನ್ನ ನಮ್ಮ ಬಿಲ್ ಕಲೆಕ್ಟರ್ನ ಕೇಳ್ಕೊಂಡ್ರೆ ನಾ ಹೇಳ್ತೇನೆ ಸರ್. ಯಾಕಂದ್ರೆ ಅವ್ರ ಕಡೆ ದಾಖಲೆ ಬಂದಾವ್ರಿ ಸರ್.
ಮೇಡಮ, ಅಲ್ಲ,
ನೀವು ಒಂದ್ ದಿನದಾಗ ಅದ ಹೆಂಗತ್ರಿ?
ನಿಲ್ರಿ, ನಿಲ್ ನಿಲ್ ನಿಲ್.
ಬಿಡ್ರಿ, ಬಿಲ್ ಕಲೆಕ್ಟರ್ ಅಲ್ಲ ಮೇಡಮ.
ಒಂದ್ ದಿನದಾಗ ಅದ ಹೆಂಗತ್ರಿ?
ಅವರ ನಿಲ್ರಿ,
ಅದನ್ನ ಎಲ್ಲಾರು ಕುಡ್ಕೊಂಡು ಸಾಹೇಬ್ರಿದ್ದಾಗ ಮಾತಾಡ್ತಾರೆ
ನೀವು ಬಿಲ್ ಕಲೆಕ್ಟರ್
ಇದನ್ನು ಎಲ್ಲಾರು ಕೂಡ ಮಾಡ್ಬೇಕ್ರಿ?
ಸರ್.
ನೀವು
ಅದನ್ನ ಎಲ್ಲಾರು
ಇದನ್ನು ಎಲ್ಲಾರು ಕೂಡ ಮಾಡ್ಬೇಕ್ರಿ?
5 ತಿಂಗಳ ಮ್ಯಾಲ ಅದ್ರಿ.
ಸಾಹೇಬ್ರು ಇದ್ದಾಗ ಮಾತಾಡ್ಬಿಡ್ರಿ
ಅಲ್ಲಿ ಇದನ್ನು ಎಲ್ಲಾರು ಕೂಡ ಮಾಡ್ಬೇಕ್ರಿ?
ಮೇಡಮ, ಮೇಡಮ, ಅವರ 5 ತಿಂಗಳ ಮ್ಯಾಲ ಆತಂತ ನಿಮ್ಮ ಸರ ಹೇಳತ್ತಾರ.
ಬಿಲ್ ಕಲೆಕ್ಟರ್ ನೀವು ಹೇಳಿದಿರಲ್ಲ.
ಸರ್. ಈಗ ಆಗಿರ್ಬೋದು ಸರ್.
ಈಗ ತಗದ ನೋಡ್ರಲ್ಲ, ಡೇಟಾ ಸಿಗ್ತೈತ್ರಿ.
ಈಗ ಐತನ್ರಿ ಸರ್.
ಆ ಫೈಲ್ ಫೈಲ್ ಎರಡು ಫೈಲ್ ತೊಗೊಂಬರ್ರಿ, ಎರಡು ಫೈಲ್ ತೊಗೊಂಬರ್ರಿ ಮೇಡಮ್, ಎರಡು ಫೈಲ್ ತೊಗೊಂಬರ್ರಿ.
ಹಂಗ ಯಾರು
ಎರಡು ಬೈಕ್
ಒಂದ್ ದಿವಸ ಮಾಡಿರ ಅದನ್ನ ರೀ, ಮತ್ತೆ ಇದನ್ನ
ಈಗ ಸರ್? ಅವ್ರ ಬಿಲ್ ಬಸ್ಸು ಸರ್ ಸರ್ ಅದಾರಲ್ರಿ, ತಿಲಾರಿ ಅವ್ರು ಅದಾರಲ್ರಿ, ಅವ್ರಿಗೆ ಫೋನ್ ಹಚ್ತೇನ್ರಿ ಸರ್ ನಾನು. ಅವ್ರು ಹಚ್ಚಿದಂದ್ರೆ
ಫೋನ್ ಹಚ್ರಿ, ಎರಡು ಫೈಲ್ ತೊಗೊಂಬರ್ರಿ.
ಅಲ್ಲಿ ಇಲ್ಲೇ ಹತ್ತಿರಲ್ಲ,
ಅವ್ರು ಕೊಟ್ಟು
ಈಗ ತೊಗೊಂಡ್ ಬರ್ರಿ,
ಇಲ್ಲೇ ಹತ್ತಿರ.
ಅಲ್ಲಿ ಫೋನ್ ಹಚ್ಚೈತೇನ್ರಿ
ನಾ ತೊಗೊಂಡ್ ಬರ್ರಿ.
ತೊಗೊಂಬರ್ರಿ, ಫೋನ್ ಹತ್ತಿರ.
ಪುರಸಭೆ ಸದಸ್ಯರ ಅಧ್ಯಕ್ಷರ ಸ್ಟ್ಯಾಂಡಿಂಗ್
ವಿಕ್ಕಿ. ಅವ್ರ ಫೋನ್ ಸ್ವಿಚ್ ಆಫ್ ಐತೆ
ಏ ವಿಕ್ಕಿ, ವಿಕ್ಕಿ, ಬಸು ತಿಲ್ಲಾರಿ ಫೋನ್ ಹಚ್ಚ
ಅಧ್ಯಕ್ಷರ ಹಚ್ಬೇಕು, ನೀವು ಹಚ್ಬೇಕು.
ಸರ್. ಫೋನ್ ಹಚ್ಚಂದಿಟ್ಟ
ಮಾತಾಡತ್ತಿ. ಎಲೆಕ್ಟೆಡ್ ಮೆಂಬರ್ನ ನನಗೆ ಹೆಂಗೆ ಕೊಡಂಗಿಲ್ಲ ಅಂದ್ರೆ ನೀವು?
ಸರ್. ನಾನು ಸರ ನೋಡ್ರಿ, ಸರ್ ಕೇಳ್ರಿ ಸರ್.
ಅದಕ್ಕೆ ನೀವು ಹೇಳ್ರಿ, ನಮ್ಗೆ ಡಾಕ್ಯುಮೆಂಟ್ ಕೊಡಾಕ ಬರ್ತೈತಿ ಇಲ್ಲೋ?
ಸರ್, ಆರ್ ಸರ್ ಕೇಳ್ರಿ. ಅವ್ರು ಏನಂದ್ರೆ ಸಾಹೇಬ್ರು ಬರ್ತಾರೆ, ಬಂದಂತ ಮಾತಾಡ್ತಂದ್ರೆ ಕೊಡೋಣ ಅಂತ ಅದಕ್ಕೆ ಹೇಳ್ತಾರೆ. ನಾವು ಇನ್ನು ಅವ್ರು ಕೇಳಾರ್ದ ಕೊಟ್ರೆ ನಮ್ಗೆ ಏನಾಗಬಾರ್ದು ಹೇಳ್ರಿ ನೀವು ಸರ್.
45
ಮೇಡಮ್, ಅವ್ರಿಬ್ರು ಮೇಲೆ ಆನಂದಗ ಸದಾ ಬಾಯಿ ಮುಚ್ಚು ತಾಕತ್ ನನಗಿತ್ತು ಇಲ್ವೋ?
ಇತ್ತು ಸರ್.
ನಾವ್ ಇಬ್ರಿಗೂ ಗಪ್ಪ.
ಮೇಡಮ್ ರೀ, ಇದು ಉತ್ತಾರ ಕೊಟ್ಟಿರಿ?
ಮತ್ತ್ ನೀವ್ ಯಾಕಂದ್ರೆ ಕೇಳಿಲ್ರಿ? ನಾ ಹೇಳತ್ತಲ್ಲ ನಿಮ್ಗೆ, ಸಮಾಧಾನ ಕೇಳತ್ತೀನಿ ನಾ ನಿಮ್ಗೆ.
ಮೇಡಮ್ ರೀ, ಇದು ಉತ್ತಾರ ಕೊಟ್ಟಿರಿ ದಾಖಲು ಮಾಡಿ? ಹಾ?
ದಾಖಲಾಗೈತೆ ಸರ್.
ದಾಖಲು ಆಗಿತ್ರಿ, ಉತ್ತಾರ ಕೊಟ್ಟಿರು ಇಲ್ರಿ?
ಅದು ಸಾಗರ್ ಸರ್ ಅವ್ರಿಗೆ ಕೇಳ್ಬೇಕು ಸರ್.
ದಾಖಲೆ ಇಶ್ಯೂ ಮಾಡಿದ್ರು ಇಲ್ರಿ? ಇದನ್ರಿ ಉತ್ತಾರ ಇಶ್ಯೂ ಮಾಡಿದ್ರು ಇಲ್ರಿ?
ಇಲ್ರಿ ಸರ್, ದಾಖಲೆ ಮ್ಯಾನು ಉತ್ತರ ಕೊಟ್ಟಾರ, ಇದನ್ನು ಕೊಟ್ಟಾರ, ನನಗೆ ಗೊತ್ತಿಲ್ಲ ಸರ್.
ಯಾವ್ದೋ ಕೂಡ ಅವ್ರು ಕೊಟ್ಟಿರಿ.
ನಾವು ದಾಖಲೆ ಮಾತ್ರ ನಮ್ಮ ರಿಜಿಸ್ಟರ್ದಾಗ ದಾಖಲೆ.
ಇದು ತರಸ್ರಿ ಒಂದಿನ.
ಅಲ್ಲಿ ಅದ
ಈಗ 10/9/2024 ಒಳಗಿನೂ ಈಗ ಬಿ ಖಾತಾ ತಗೊಂಡ ಉತ್ತಾರ ಕೊಟ್ರಿ ಅಂದಾರ್ರಿ. ಮತ್ತ ಇದನ್ನ ಹೆಂಗೇನು ಉತ್ತಾರ ಕೊಟ್ರಿ ಇದನ್ನ?
ಏ ಕಥ ಮಾಡಿದ್ರು?
ಈಗ
ಹಾ?
ಏ ಕಥ ಐತ್ರಿ, ಬಿ ಖಾತಾ ಅಂದ್ರೆ ಏ ಕಥ ಐತ್ರಿ ಅದ?
ಏ ಖಾತಾ ಐತ್ರಿ, ಅಧಿಕೃತ ಮಾಡಿದಾರೆ ಇದು?
ಯಾವ್ದಿದ?
ಅಧಿಕೃತ ಮಾಡಿದಾರೆ.
ಯಾರ್ದು?
ಈಗ ಸರ್, ಈಗಿಂದ ಸರ್.
ಏ ಸಾಗರ, ಇದು ಉತ್ತಾರ ಕೊಟ್ಟಿದೆ ದಾಖಲು ಮಾಡಿ. ಹಾ? ನೀ ಮೆನೋನ್ ಕೂಡ ಇಲ್ಲಂದ್ರ ನೀ ಇದಾ ಕೂಡ ಉತ್ತಾರ ಕೊಟ್ಟಿದ್ದೀನಿಲ್ಲ ನಿಮಗೆ? ಯಾರು ಉತ್ತಾರ ಹೆಂಗೆ ಕೊಟ್ರಪ್ಪ ನಿಮ್ಮ ಉತ್ತಾರ? 28/6/2024 ಐತೆ ಅದು. ಆರನೇ ತಿಂಗಳು ಜೂನ್ ತಿಂಗಳದಾಗ ಐತಿ. ಸರ್ಕಾರ ಅಂತೂ ಈಗ ಆದೇಶ ಮಾಡೈತಿ, ಬಿ ಖಾತಾದಾಗ ದಾಖಲು ತಗೊಂಡು ಉತ್ತಾರ ಕೊಡ್ರಿ ಅಂತ. ಅದು ಅನಧಿಕೃತ ಆತ ಇದು. ಮತ್ತೆ ನೀವು ಅಧಿಕೃತ ಕೊಟ್ರಿ ಇದು ನೀವು. ಇದು ಐತಿ RTC ಉತ್ತಾರ ಐತಿ ಇದು. RTC ಉತ್ತಾರ ನೀವು ಅಧಿಕೃತ ಹೆಂಗೆ ಏನು ಕೊಟ್ರಿ? ಮತ್ತು ಎನ್ಎ ಮಾಡೋದು ಯಾಕೆ? ಎತ್ತರ ಸಂಬಂಧ ಎನ್ಎ ಮಾಡೋದು? ಭೂ ಪರಿವರ್ತನೆ ಎತ್ತರ ಸಂಬಂಧ ಮಾಡೋದು ಅಂತ, ಟೌನ್ ಪ್ಲಾನಿಂಗ್ ಎತ್ತರ ಸಂಬಂಧ, ಪ್ಲಾನಿಂಗ KGP ಎತ್ತರ ಸಂಬಂಧ ಮಾಡ್ಬೇಕಾ? ಮತ್ತೆಲ್ಲ ಬಂದ್ ಮಾಡಬೇಡ ಡಿಪಾರ್ಟ್ಮೆಂಟ್ ಅವ. ನಿಮ್ಮ ಪ್ರಕಾರ ಅಂತ ಬಂದ್ ಮಾಡ್ಬೇಕಾ?
ಅದು ಒಂದಿಂದ ಬಿಟ್ಟರೆ 45 ದಿನ ಡಾಕ್ಯುಮೆಂಟ್ ದಾಖಲೆ 45 ದಿನ.
ಮತ್ತೆ ಇದು ಒಂದ ದಿವಸದಾಗ ಕೊಟ್ಟಿರಿ.
ಹೆಂಗ್ ಕೊಟ್ಟಿರಿ?
ಈಗ ನಾನ ನಮ್ದ ಆಸ್ತಿ ನಿಮಗೆ ಹೇಳ್ಬೇಕಾರ್ರಿ, ಅರ್ಜಿ ಕೊಟ್ಟು ಒಂದ್ ತಿಂಗಳಾತ್ರಿ. ಈಗ ನಾನು ನಿಮಗೆ ಕೇಳಾಕಂತ್ರಿ.
ಅಧ್ಯಕ್ಷರದ ಒಂದ್ ತಿಂಗಳ ಕೂಡ ಇಲ್ಲ, ಖರೆ ಒಂದು ಪ್ರೈವೇಟ್ ವ್ಯಕ್ತಿ ಒಂದೇ ದಿನದಾಗ ಕೊಡ್ತಾರೆ ಅವ್ರು.
ಅಲ್ರಿ, ಇಲ್ಲಿ ಕಂಡಾಪಟ್ಟಿ ರೇರಾ ಕಾಯ್ದೆಯನ್ನು ಬಿಟ್ಟು ಕಸಿಂದ ಕಂಡಾಪಟ್ಟಿ ಲೇಔಟ್ಗಳು ಆಗಿದಾವೆ.
ಹೌದ್ರಿ, ಅದನ್ನ ಕೇಳ್ಬೇಕ್ರಿ ಈಗ.
ಹಾಂ, ಆಗಿದಾವಲ್ರಿ, ಆಗಿದಾವಲ್ಲ ಸರ್?
ಏ ಆಗ್ಯದವಲ್ಲ ಸರ್.
ಹಾಂ, ಮತ್ತು ಯಾವ್ದಾರ ಮೇಲೆ ಅದಾವ ರೀ ಅವ? ಕೆಲವೊಂದು ಬುಡಾ ಅಪ್ರೂವಲ್ಗಳು ಇಲ್ಲ, KGPಗಳು ಕೆಲವೊಂದಾಗಿಲ್ಲ, ಒಳ ಚರಂಡಿಗಳಾಗಿಲ್ಲ. ಆದರೆ ಭೀ ಈ ಪಂಚಾಯತಿಂದ ಸಂಬಂಧಪಟ್ಟ ಎಲ್ಲ ದಾಖಲಾತಿ
ಎನ್ಒಸಿಗಳು ಕೊಟ್ಟಿರ್ತೀವಿ, ಏನೋ ಉತ್ತಾರಗಳು ಪೆಂಡಿಂಗ್ ಇದಾವ, ಅವಕ್ಕೆಲ್ಲ ಡೆವಲಪ್ಮೆಂಟ್ ಆತ್ಮ.
ಕೆಲವೊಂದು ಕೊಟ್ಟಾರ್ರಿ.
ನಿಮ್ಗೆ ಗೊತ್ತಿಲ್ಲ.
ನೋಡ್ಬೇಕ್ರಿ ಅದು.
ಒಂದೇ ದಿನದಾಗ ಒಂದೇ ಸೆಕ್ಷನ್ ಅದು ಅಧಿಕಾರಿಗಳು ಅದನ್ನೆಲ್ಲ ಮಾಡಿ ಕೊಡತ್ತಾರ, ನಮ್ಗೆ ಏನು ಗೊತ್ತಿಲ್ಲ ಅದು.
ಬರ್ರಿ ಗೌಡ್ರ.
ನಮ್ಮ ಮಾಜಿ ಅಧ್ಯಕ್ಷರು ಬಂದ್ರು.
RTC ಉತ್ತಾರ ದಾಖಲೆ ಮೇಲೆ ಕೊಡಾಕ
ಹ್ಮ್. ಅಧಿಕೃತ ರೀ. ಅಧಿಕೃತ ಮಾಡಿಕೊಟ್ಟೆ.
ಅಧಿಕೃತ RTC ಉತ್ತಾರ ಏನೇ ಲೇಔಟ್ ಇಲ್ಲ, KGP ಇಲ್ಲ.
ಒಂದೇ ದಿನದಾಗ ಮತ್ತೆ.
10 ಗುಂಟೆ.
ಒಟ್ಟ ಡ್ಯೂಟ್ನಾಗ.
ಒಂದೇ ದಿನದಾಗ ಅದು. ಮತ್ತೆ ಏನೈತೆ ನೋಡ್ರಿ, ನಿಜ ಶರಣ ಅಂಬಿಗರ ಚೌಡಯ್ಯ ಅಧ್ಯಕ್ಷ ಟ್ರಸ್ಟ್ ಮೇಲೆ ಹೆಸರು ಐತ್ರಿ ಅದು.
ಮತ್ತೆ ಹೆಂಗ್ ಮಾಡಿ ನೋಡ್ರಿ ಇವ್ರು?
ಹೆಂಗ್ ಮಾಡಿ ಅವ್ರಿಗೆ ಗೊತ್ತಿಲ್ಲ.
ಅಧ್ಯಕ್ಷರು ನಿಜ ಶರಣ ಅಂಬಿಗರ ಚೌಡಯ್ಯ ಸಾಮಾಜಿಕ ಹಾಗೂ ಗ್ರಾಮೀಣ.
ಟ್ರಸ್ಟ್ ಜಾಗ ಇಂಡಿವಿಜುವಲ್
ಇದು ಬಂಗಾರ ಹೆಂಗ್ ಮಾಡ್ರು? ಇದು ಎಲ್ಲೆಲ್ಲಿ ಇದು ಕೈವಾಡ ಯಾರ್ಯಾರು ತಿಳಿವತ್ತು ನೀವು?
ಕೈಲಾರ ಯಾರು ಒಬ್ರು ಇಲ್ಲ.
ಹೊರಗದ.
ನೀವು ಹೆಂಗ್ ಚೇಂಜ್ ಮಾಡಿರೋದು?
ಹೆಂಗ್ ಚೇಂಜ್ ಮಾಡ್ರಿ ಮೇಡಮ್ ಅಂದ್ರೆ ಹೆಂಗ್?
ಸರ್, ನೀವು ಒಬ್ಬರನ್ನ ಮಾಡಿದ್ರೆ ಬಿಲ್ ಕಲೆಕ್ಟ್ RI ನಾ ಮಾಡಿದ್ದೇನೆ ರೀ. ಆಮೇಲೆ RO sir ಮಾಡಿದಾರೆ, chief
Bill collector, RI, RO,
chief officer.
ಅದು ಒಂದೇ ದಿನ ಹೆಂಗ್ ಮಾಡ್ರಿ?
ಒಂದು ದಿವಸ ಹೆಂಗೆ ನಡೀತದೆ ಇದು? ನಿಮ್ಮ ದಾಖಲಾತಿ ಏನೇನು ಬೇಕಂದ್ರೆ?
ಸರ್, ಈಗ ಸಾಹೇಬ್ರ ಮಾಡಂದಾಗ.
ಮೇಡಮ್ರ, ನೀವು
ಈಗ ನಾವು
ಓಕೆ, ನೀವು ಹ್ಞೂ ಅಂತಾರೆ.
ಹಾಂ ಸರ್.
ಈಗ ಇದು ಆರ್ಟಿಸ್ಟ್ ಉತ್ತಾರ, ಈ ದಾಖಲೆ ಮಾಡೋ ಕಾಯ್ದೆ ಏನೇನಂತ ಏನೇನು ಹೇಳ್ತದೆ ಕಾಯ್ದೆ?
ಅದಕ್ಕೆಲ್ಲ ಡಾಕ್ಯುಮೆಂಟ್ ಸರಿ ಇದ್ರನ್ನ ಮಾಡ್ಬೇಕು.
ಏನೇನು ಬೇಕದಕ್ಕೆ?
ಇದು ಅವ್ರದ್ದು ಪ್ಯಾನ್ ಕಾರ್ಡ್ ರೀ, ಫೋಟೋ ರೀ.
ಅಲ್ಲ, ಈಗ ಏನೇ ಬೇಕು ಬೇಡ, ಏನೇ?
ಏನೇ KGP ಆಗಿದ್ರೆ ಬೇಕ್ರಿ ಸರ್.
ಮತ್ತೆ ಏನ್?
ಸರ್, ಅಲ್ಲಿ ಅವ್ರದ್ದು ಒಳಗ ಅವ್ರು ಏನ್ ಮಾತಾಡಿದ್ರು ನನಗೆ ಗೊತ್ತಿಲ್ಲ ಸರ್.
ನೀವು ಕೆಲಸ
ಸರ್, ನಾನು ಒಬ್ಬ ಸರ್, ಚೀಫ್ ಆಫೀಸರ್ ಮ್ಯಾಗಿನವ್ರು.
ರೆವಿನ್ಯೂ ಇನ್ಸ್ಪೆಕ್ಟರ್ ಏನ್ ನೀವು? ನೀವು ಹಂಗೆ ಮಾತಾಡ್ಬೇಡ್ರಿ.
ಒಪ್ಕೋತೇನ್ರಿ ಸರ್. ಈಗ ಸಾಹೇಬ್ರು ಮಾಡುವ ಅಂತ ಮಾಡಬೇಕಲ್ರಿ ಸರ್, ಹೇಳ್ರಿ.
ಅಲ್ರಿ, ಜವಾಬ್ದಾರಿ ನೀವು.
ಈಗ ಸರ್, ನನ್ನ ಮ್ಯಾಗಿನವರು ಸರ್ ಅದಾರೆ ಸರ್.
ಮೇಡಮ, ಮೇಡಮರ, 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 ನಿಲ್ರಿ.
ಮೇಡಮ್, ನಾ ಏನ್ ತಗೊಂಡ್ರಿ? ಫಸ್ಟ್ ಯಾರು ಬರ್ತಾರ?
Bill collector sir.
ಅಲ್ಲ ಅಲ್ಲ, ಒಬ್ಬ ಇನ್ನೊಂದು ಕಡೆ ಬರ್ತಾರೆ.
ಬಂದ ನಂತರ.
ಬಂದ ನಿಮ್ಮ ಕಡೆ ಅದು ಬಿಲ್ ಕಟ್ಟುವುದೇ ನಿಮ್ಮ ಕಡೆ ತಂದು ಇರ್ತಾವ. ಬಿಲ್ ಕಟ್ಟೋ ಅಧಿಕಾರ ಕ್ಲಾರ್ಕ್, ನೀವು ರೆವಿನ್ಯೂ ಇನ್ಸ್ಪೆಕ್ಟರ್.
ಹಾಂ ಸರ್.
ಇದು ತಕ್ಕ ಅದ್ರ ಲಗತ್ತಿಸ ಇದ್ದಿಲ್ಲ ಅಂದ್ರೆ ಕಳ್ಸಿ ವಾಪಸ್ ಕಳ್ಸ್ಬೇಕಾಗಿತ್ತು.
ಆಯ್ತು ಸರ್.
ವಾಪಸ್ ಕಳ್ಸ್ಬೇಕಾಗಿತ್ತು ಇಲ್ಲ?
ನಿಂಬರ ಬರಿಬೇಕಲ್ರಿ.
ನಿಮ್ಮರ ಬಂದು ಕಳ್ಸ್ಬೇಕಾಗಿತ್ತು.
ಓದ್ತೀರಿ ಸರ್. ನಾ ಚೀಫ್ ಆಫೀಸರ್ ಅಂತ ಒಂದು ಎಕ್ಸಾಂಪಲ್ ಕೊಡ್ತೇನೆ ಸರ್. ಚೀಫ್ ಆಫೀಸರ್ ಅಂತ ಓದ್ತೀರಿ ನಾವು. ಸರ್, ಈ ಥರ ಹಿಂಗೆ ಐತೆ, ಹಿಂಗೆ ಇದನ್ನು ಮಾಡಿದಾರೆ ಅಂತ ಅನ್ಕೊಳ್ಳಿ, ರಿಪೋರ್ಟ್ ಹಾಕ್ರಿ, ನಾ ಸಹಿ ಮಾಡ್ತೇನೆ ಅಂದ್ರೆ ನಾ ಸಹಿ ಮಾಡಬೇಕು ಬ್ಯಾಡ ಸರ್?
ಅಲ್ಲಿ ರಿಪೋರ್ಟ್ ಹೆಂಗೆ ಹಾಕೋದು ಸರ್? ಕೇಳ್ಬೇಕು ನೀವು.
ಮೇಡಮ್ ರೀ, ನಿಮ್ ಡ್ಯೂಟಿ ಏನೈತಿ ನೀವು ಅದನ್ನ ಮಾಡ್ಬೇಕ್ರಿ. ಅವ್ರು ಹೇಳಿದ ಮ್ಯಾಗ ನೀವು ಇದನ್ನ ಮಾಡಬಾರ್ದು ಕೆಲ್ಸ ರೀ.
ಈಗ ಚೀಫ್ ಆಫೀಸರ್ ಅವರು ಪಂಚಾಯತ್ ಆಫೀಸರ್ ಬೇರೆ ಸುಮ್ಮನೆ ಮಾಡಂತ ಮಾಡ್ತೀರಿ?
ನಿಮ್ ಡ್ಯೂಟಿ ಏನೈತ್ರಿ? ನಿಮ್ ಕರ್ತವ್ಯ ಏನೈತಿ ಅನ್ನೋದು ಅದ ಮಾಡ್ಬೇಕು.
ನಿಲ್ರಿ ಮೇಡಮ್, ಮೇಡಮ್, ಒಬ್ಬ ಸದಸ್ಯರು ಏನ್ ಕೇಳ್ರು ಇವ್ರು ನಿಲ್ರಿ. ಒಬ್ಬ ಸದಸ್ಯರು ಇವ್ರು ಏನ್ ಕೇಳ್ರು? ನಿಲ್ರಿ, ನಮ್ಗೆ ಅದು ಡೈರಿ ಬೇಕು, ನೋಡ್ತೀವಿ, ತರ್ಸ್ರಿ, ಫೈಲ್ ಕೊಡ್ರಿ ಅಂತ. ಸದಸ್ಯರು ಚೀಫ್ ಆಫೀಸರ್ ಹೇಳ್ದ ನಮ್ಗೆ ಕೊಡಕ್ಕಾಗಲ್ರಿ, ಕೊಡುದಿಲ್ರಿ ಅಂದ್ರಿ ನೀವು. ಹಾ, ಒಬ್ಬ ಸದಸ್ಯರು ಮಾತಾಡ್ತೀರಿ, ಇಲ್ಲಿಗಲ್ ಕೆಲಸ ಹೆಂಗ್ ಮಾಡ್ತೀರಿ ನೀವು? ಹಂಗೆ ಹೇಳ್ರಿ ನೀವು.
ಸರ್, ಒಂದ್ ನಿಮಿಷ.
ಹಾ, ಒಬ್ಬ ಸದಸ್ಯರು ಮಾತಾಡ್ತಾರೆ, ಇಲ್ಲಿಗಲ್ ಕೆಲಸ ಹೆಂಗ್ ಮಾಡ್ತಾರೆ ಇವ್ರ?
ಸರ, ನಾನು ನನ್ನ ಮ್ಯಾಗಿನವ್ರ ಕೇಳ್ರಿ ಸರ್, ಈ ಥರ ಹೆಂಗ್ ಮಾಡಿದ್ರಿ ಅಂತ ಕೇಳ್ರಿ.
ಯಾಕ್ರಿ ಇಲ್ಲಿಗಲ್ ಕೆಲಸ ಹೆಂಗ್ ಮಾಡ್ತಾರೆ ಹೇಳ್ರಿ ನೀವು. ಅದ್ ಬೇಕಿಲ್ಲ.
ನನ್ನ ಮ್ಯಾಗಿನವ್ರು ಕೇಳ್ಬೇಕಲ್ರಿ ಸರ್. ಅವ್ರು ಏನಂದ್ರಿ, ಚೀಫ್ ಆಫೀಸರ್ ಸೋಮವಾರ ಬರ್ತಾರಲ್ರಿ ಮೇಡಮ್, ಅವ್ರು ಕೇಳ್ಕೊಂಡು ಕೊಡಂಗ್ರಿ ಅಂದ್ರೆ ನಾ ಅದು ಉತ್ತರ ಅವ್ರಿಗೆ ಹೇಳಿದ್ದೆ.
ಮೇಡಮ, ನಿಮಗ ನಿಮ್ಮ ಆರ್ಐ
ಚೀಫ್ ಆಫೀಸರ್ ಯಾರು? ಚೀಫ್ ಆಫೀಸರ್ ಯಾರ್ರಿ?
ಆರ್ಐ
ಬೇರೆ ಚೀಫ್ ಆಫೀಸರ್ ಯಾರು?
ಇವ್ರು ಬೆಂಕಿ ಅಂತಿದ್ರು.
ಎಲ್ರಿ?
ಮೊದ್ಲು ಇದ್ರಲ್ರಿ.
ಬೆನ್ನಿ ರೀ. ಹಾ, ಈಗ ಅವ್ನು ಬೆನ್ನಿ ಕಡೆದನ್ನ ಹೇಳ್ತೇವೆ, ಬೇಡ, ಚೀಫ್ ಆಫೀಸರ್ ಹೇಳ್ತೇವೆ. ಊರಾಗಿನ ಎಷ್ಟು ಹೊಲಗಳದಾವಲ್ಲ ಎಲ್ಲ ನೀವು ಎಂಟ್ರಿ ಮಾಡಿ ಕೊಡೋದು ಕೊಡಕ್ಕೆ ಸಿಕ್ಕೈತಿ.
ಸರ್, ಆಯ್ತು.
ಅಲ್ಲ, ಚೀಫ್ ಆಫೀಸರ್ ಅಲ್ಲ, ಹೇಳಿದ್ರೆ ನೀವು ಮಾಡಕ್
ಚೀಫ್ ಆಫೀಸರ್ ಮಾಡಾಬಾರ್ದು, ಇದನ್ನ ಹೆಂಗ್ ಮಾಡಿರಿ?
ಮಾಡಕ್ ಬರೋದಿಲ್ರಿ.
ಇಲ್ರಿ, ಅಧ್ಯಕ್ಷರ ಗಮನಕ್ಕ, ಸದಸ್ಯರ ಗಮನಕ್ಕೆ ತಂದ್ರೆ.
ಸರ್, ಈಗ ನನ್ನ
ಅಧ್ಯಕ್ಷರ
ಮೇಡಮ್, ಟಾರ್ಗೆಟ್ ಅಲ್ಲ.
ನಿಮ್ಮ ಟಾರ್ಗೆಟ್ ಅಲ್ಲ, ನಿಮ್ಮ ಹುದ್ದೆ ಐತಿ ಅದ.
ಕೇಳ್ಬೇಕಲ್ರಿ ಸರ್.
ನಿಮ್ಮ ಟಾರ್ಗೆಟ್
ನಿಮ್ಮ ಹುದ್ದೆ ಐತಿ, ನೀವು ಹಂಜಲ್ ಮಾಡ್ಬೇಕು ಅದನ್ನ.
ಸರ್, ನಂದು
ಯಾರೋ ಇಲ್ಲ ಸರ್.
ಮೇಡಮ್, ಪಾಪ ಅವ್ರ ಪಾಪ ಇಲ್ರಿ, ಅವ್ರಿಗೆ ಇವ್ರಿಗೆ ಒತ್ತಡ ಮಾಡಿದಾರೆ ನಿಮ್ಗೆ ಇದನ್ನ ಮಾಡಕ್ಕೆ. ಯಾರು ಒತ್ತಡ ಮಾಡಿದಾರೆ ಅಂತ ಹೇಳ್ರಿ ನೀವು. ಮತ್ತೆ ಯಾರು ಹೇಳ ಮಾಡಿರಿ ಇವ್ರನ್ನ? ಯಾರು ಒತ್ತಡ ಮಾಡಿರಿ ಇದನ್ನ?
ಬದುಕರಿಗೆ ಡಾಕ್ಯುಮೆಂಟ್ ತೊಗೊಂಬರ್ತಾರೆ.
ನೀವು ಹೆಂಗ್ ಮಾಡ್ರಿ ಇದನ್ನ? ಇದು ಇಲ್ಲಿಗಲ್ ಐತಿ, ಹೆಂಗ್ ಮಾಡ್ರಿ? ನಮಗೂ ಗೊತ್ತಿದ್ರಿಕಿಲ್ಲ ಇದೆಲ್ಲ. ಈಗ ಹೊರಗೆ ಬರ್ತು ನೋಡುದು ತೀತು.
ಏ, ನಾನು ನೋಡಿರ್ಬೇಕು ಜಾಸ್ತಿ.
ಜಾಸ್ತಿ ನೋಡೇ ಇದಕ್ಕೆ ಯಾರು ಒತ್ತಡ?
ಏ, ನಮ್ಮ ಅಸಹ್ಯ ಆಗ್ತದೆ.
ಏನ್ ಗೊತ್ತಿಲ್ಲ.
ಇವ್ರ 5 ತಿಂಗಳ ಇಲ್ಲಿ ಕೊಟ್ಟಾರ ನೋಡ್ರಿ, ಎಲ್ಲಾ ಲೀಗಲ್ ಅದಾವ, ಪೇಪರ್ ಎಲ್ಲ ಕರೆಕ್ಟ್ ಅದಾವ. 5 ತಿಂಗಳ ಕೊಡಲ್ಲ ಇವ್ರು. ಯಾಕ್ರಿ ಇಂದ ಯಾಕ ಜನರಿಗೆ ಯಾಕೆ ತ್ರಾಸ ಕೊಡ್ತೀರಿ ನೀವು?
ನಮ್ಮ ಅಪ್ಪಾರ ಸ್ವಲ್ಪ ನಮ್ಮ
ಸಾರ್ವಜನಿಕರಿಗೆ ಯಾಕೆ ತ್ರಾಸ ಕೊಡ್ತೀರಿ?
ಈಗ ಅವ್ರು ಇವ್ರ ಬಗ್ಗೆ ಮಾತಾಡತ್ತೀರಿ ಸರ್. ಅವ್ರ ಬಸ್ಸು ಸರ್ ಅದಾರಿ, ಒಂದು ಆಗೈತಂತ್ರಿ ಸರ್. ಇನ್ನೊಂದೇನು ಪ್ರಾಬ್ಲಮ್ ಐತೆ ಈಗ ಅವ್ರು ಕರ್ಸಿ.
ಹೌದ್ರಿ? ಇಲ್ಲ, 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 ಇಲ್ಲ. ನೀವು ಹೇಳ್ದಂಗೆ ಕೇಳಿದ್ರೆ
ಆ ಪ್ರಾಬ್ಲಮ್ ಇದ್ರೆ ಪ್ರಾಬ್ಲಮ್ ಇದ್ದಿಕ್ಕಿಲ್ಲ.
ಈಗ ಅವ್ರು ಕರಿಲ್ಲ ಸರ್.
ಇಲ್ಲ, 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 ಇಲ್ಲ. ಮೇಡಮ್ರೆ, ಮೇಡಮ್ರೆ, ಇದು ಈ ಡಾಕ್ಯುಮೆಂಟ್ ಪ್ರಾಬ್ಲಮ್ ಐತಿ ಇಲ್ರಿ?
RTC sir ಒಂದು ಹಚ್ಚಿದಾರೆ, ಪ್ರಾಬ್ಲಮ್ ಐತೆ.
ಐತಲ್ರಿ?
ಅದು ಅವ್ರ ಏನ್ ಒಳಗಡೆ ಏನಾಗೈತೋ ಅದು ನನಗೆ ಗೊತ್ತಿಲ್ಲ ಸರ್.
ಇದನ್ನ ಹೆಂಗ್ ಕೊಟ್ರಿ, ಅವ್ರು ಮತ್ತೆ ಅವ್ರು ಇದನ್ನ ಹೆಂಗ್ ಕೊಟ್ರಿ, ಅವ್ರನ್ನ ಹೆಂಗ್ ಕೊಡ್ಲಿಲ್ಲ?
ಸರ್, ನಾನು ಒಬ್ಬಕಿನೇ, ನನ್ನ
ಮೇಡಮ್, ನೀವು ಕಂದಾಯ ಅಧಿಕಾರಿ
ಅದೇನ್ರಿ, ನನ್ನ ಮ್ಯಾಗಿನವ್ರು ಅದಾರಲ್ರಿ ಸರ್.
ನೀವು ಎಲ್ಲ ನಾಲೆಜ್ ಇರ್ತೈತಿ ನಿಮಗೆ.
ಸರ್, ನನ್ನ ಮ್ಯಾಗಿನವ್ರು ಅದಾರಲ್ರಿ ಸರ್.
ನಿಮ್ಮ ಮೇಲೆ ನೀವು ಸಹಿ ಹೆಂಗ್ ಮಾಡ್ತೀರಿ ರಿಪೋರ್ಟ್? ನೀವು ಮಾಡಂಗ್ ಮಾಡಕ್ ಬರುತ್ತೆ ಹೇಳ್ಬೇಕು ನೀವು.
ಈಗ ಒಬ್ರ
ಇಲ್ಲ, ಇಲ್ಲ, ನೀವು ಕಂದಾಯ ಅಧಿಕಾರಿ ಇದ್ದೀರಿ.
ಸರ್, ಮ್ಯಾಗಿನ ಅಧಿಕಾರಿ.
ಹಾ, ಆಯ್ತ್ರೆ ಮ್ಯಾಲಿನ ಅಧಿಕಾರಿ ಪಂಚಾಯತ್ ಹೆಸರು ಬೇರೆದವ್ರ ಹೆಸರು ಮಾಡಿಕೊಡತ್ತಾರೆ, ಮಾಡಿಕೊಡ್ತಾರೆ.
ಸರ್, ಒಂದ್ ನಾ ಏನ್ ಹೇಳ್ತೇನೆ ಸರ್, ನನ್ನ ಮ್ಯಾಗಿನವ್ರು ಮಾಡಿಕೊಡ ಅಂದಾಗ ನಾ ಮಾಡ್ಕೊಟ್ಟೆ.
ಆಯ್ತು, ನಿಮ್ಮ ಮ್ಯಾಲಿನ ಅಧಿಕಾರಿ ಅವರ ಪಂಚಾಯತಿನ ಬೇರೆದವ್ರ ಹೆಸರು ಮಾಡಿಕೊಡತ್ತಾರೆ, ಮಾಡಿಕೊಡ್ತಾರೆ.
ಸರ್, ಅದನ್ನ ಎಲ್ಲಾರು ಕುಡ್ಕೊಂಡ್ ಕೇಳ್ಬೇಕಲ್ರಿ ನೀವು.
ಇದನ್ನ ಎಲ್ಲಾರು ಹುಡುಗರಿಗೆ ಕೇಳಿದ್ರೆ?
ಇದನ್ನೆಲ್ಲಾರು ಕುಡ್ಕೊಂಡ್.
ಅಂದ್ರೆ ಎಲ್ಲಾರು ಕೂಡ್ರೆ ಒಂದು ಪಂಚಾಯತಿ ಮಾಡೋರು.
ಅದೇ ಎಲ್ಲಾರು ಕೂಡ ಪಂಚಾಯತಿ ಮಾಡೋರೆ.
ಮತ್ತೆ ಈ ಮಾತು ಹಂಗತ್ ಎಲ್ಲಾರು ಕೂಡ್ರೆ ಪಂಚಾಯತಿ ಮಾಡ್ತಾರ.
ಎಲ್ಲಾರು ಕೂಡ ಪಂಚಾಯತಿ ಮಾಡೋರು ಅಂದಂಗ ಆತ್ರಿ ಅದ. ಇದಕ್ಕೆ ಏನು ಡಾಕ್ಯುಮೆಂಟ್ ಏನು ದಾಖಲೆ ಅದು ಒಂದೇ ದಿನ ಹೆಂಗ್ ಮಾಡಿದ್ರೆ ಹೇಳ್ರಿ?
ನನ್ನ ಹೆಂಗ್ ಕೇಳತ್ತಾರಲ್ಲ ಸರ್, ಅವ್ರು ಆ ಥರ ಕೇಳಿಲ್ಲ ಸರ್.
ಅಂದ್ರೆ ಈಗ ನೋಡೋದು ಜಾಸ್ತಿ ನೋಡಿದಾರೆ ಈಗ.
ಗೊತ್ತಿಲ್ಲ ಸರ್.
ಅಂದ್ರೆ ಈಗ ನಮ್ಮ ಸದಸ್ಯರು
ನನಗರ ಏನ್ ಗೊತ್ತಿಲ್ಲ ಸರ್ ಅಂತ.
ಈಗ ಸದಸ್ಯ ಗಮನಕ್ಕೆ ಈಗ ಜಸ್ಟ್ ಬಂದಿದ್ದಾರೆ, ಹೌದಲ್ಲ? ಅವ್ರು ಬಂದಿದ್ದು ನಾಲ್ಕು ಫೋನ್ ಕಳ್ಸಿ ಬಂದೆ ನೀವು. ಹಾ, ನನ್ ಗುರುಜಿ ಮಾಹಿತಿ ಇರಲಿಲ್ಲ. ಈಗ ಬರ್ತಾರೆ, ನೀವು ಒಬ್ಬರ ಇದ್ದಾರೆ ಈಗ. ಈಗ ಅವ್ರನ್ನ ಯಾರು ಕರೀಲ್ಲ, ಯಾರು
ಇದಾರಲ್ರಿ ಸರ್, ಎಲ್ಲಾರು ಅದಾರ. ನನಗೆ ಒಬ್ಬಾಕಿನ ಟಾರ್ಗೆಟ್ ಮಾಡ್ರಿ ಸರ್.
ನಿಮ್ಗೇನ್ ಟಾರ್ಗೆಟ್ ಮಾಡಿಲ್ಲ ನಾವ?
ಇವ್ರು ಸರ್ ಹಿಂದಿಂದ ಪಾಪ ಅವ್ರು ಸರ್, ನನ್ನ ಬಗ್ಗೆ ತಪ್ಪು ಇವ್ರು ನಾ ಎಲ್ಲೇನು ಹುಟ್ಟಿ ನೋಡ್ರಿ ಸರ್, ವಿಡಿಯೋ ಮಾಡ್ಕೊಂಡು.
ಹಾ, ಯಾಕೆ ಮಾಡಿಲ್ಲ ಹೇಳ್ರಿ? ನೋಡಿ, ಅದು ಹೇಳ್ತಾರೆ ನಿಲ್ರಿ. ಅವ್ನ್ ಕ್ಯಾಮ್ರಾ ಮಾಡಿ ನಿಲ್ರಿ, ನಿಲ್ರಿ. ಅವ್ನ್ ಕ್ಯಾಮ್ರಾ ಆಗ್ಲಿ. ಸರ್, ನಿಲ್ರಿ. ಯಾಕೆ ಹೇಳಿ? ಗೌಡ, ಒಬ್ಬ ಸದಸ್ಯರಿಗೆ ನಿಲ್ರಿ, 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 ನಾ ನಿಲ್ರಿ, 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 ರಾಜೀನಾಮೆ ನಿಲ್ರಿ, ಒಂದ್ ನಿಮಿಷ ನಿಲ್ರಿ, ರಾಜೀನಾಮೆ ನಿಲ್ರಿ. ಒಬ್ಬ ಸದಸ್ಯರಿಗೆ ಅವ್ರ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಕೊಡಾಕ ಬರ್ತೈತೆ ಇಲ್ಲ?
ಸರ್.
ನಿಲ್ರಿ, ನಿಲ್ರಿ. ನೀವು ಹೇಳಿದ್ರೆ ನಾವು ಮೇಡಮ್, ಮೇಡಮ್, ನಿಲ್ರಿ, ಮೇಡಮ್, ನಿಲ್ರಿ, ಮೇಡಮ್, ನಿಲ್ರಿ. ನಾವು ಹೇಳೋದು ನೀವು ಹೇಳೋದು ಕೇಳಿದ್ರೆ ನಾವು ಹೇಳೋದು ಕೇಳಿ.
ಸರ್, ಅವ್ರು ಕರ್ಸಿ.
ಗೌಡ, ಒಬ್ಬ ಸದಸ್ಯರ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಕೊಡಾಕ ಬರ್ತೈತೆ ಇಲ್ಲ?
ಕೊಡ್ಬೇಕಲ್ಲ.
ಹಾ?
ಸದಸ್ಯರ ಕೊಡೋದು.
ಇವ್ರು ಏನಂದ್ರೆ ಹೇಳಿ, ಚೀಫ್ ಆಫೀಸರ್ ಹೇಳ್ಬೇಕು, ಮ್ಯಾನೇಜರ್ ಹೇಳ್ಬೇಕು.
ಸರ್, ಸರ್, ನನ್ ಮ್ಯಾಗಿನ-
ನಾ ಅದಕ್ಕೆ ಕ್ಯಾಮ್ರಾ ಚಾಲು ಮಾಡಿ. ಹೇಳಿ, ಅದನ್ನ ಮಾತು ಈಗ ಹೇಳ್ರಿ. ರೈಟಿನ ಕೊಡಂದ್ರೆ ಕೊಡಲಿಲ್ಲ ಇವ್ರ.
ಸರ್.
ಇದ ಮಾತನಾಗ ರೈಟಿನ ಹೇಳಿ ಕೊಡಲಿಲ್ಲ, ಅದಕ್ಕೆ ಕ್ಯಾಮ್ರಾ ಚಾಲು ಮಾಡಿ.
ಇಲ್ಲಿ ಕೇಳ್ರಿ ಸರ್.
ನಮ್ದೇನ್ ತಪ್ಪೈತ್ರಿ?
ಅದನ್ನ ನನಗೆ ಕೊಡಾಕ ಬೇಕಂದ್ರೆ ನಾನು ಏನಂದ್ರೆ ಸರ್,
ಇದು ತಪ್ಪು ಅವ್ರದ್ದು ಸರಿ.
ಇನ್ ಎಲ್ಲಾರು ಕುಡ್ಕೊಂಡು ಹೇಳ್ಬೇಕಲ್ರಿ ಸರ್, ನಾನು
ಅವ್ರೇನ್ ಮಾಡಿ ಸರಿ ಅನ್ನೋ ತಪ್ಪು ಅಷ್ಟೇ ಅಲ್ಲ, ನಮ್ಮ ಮುಂದಿನ ಮ್ಯಾಲಿನ ನೋಡ್ಬೋದು.
ಅದನ್ನ ಎಲ್ಲಾರು ನಾನು ಒಬ್ಬಾಕಿನ ಹೇಳಕ್ಕಾಗಲ್ರಿ ಅವ್ರು.
ಅಲ್ರಿ ಮೇಡಮ್, ಇದು.